ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ವಿಶೇಷ ಚರ್ಚೆಗೆ ಸ್ವಾಗತ. ನಾವಿವತ್ತು ಭಗವದ್ಗೀತೆಯ ಒಂದು ಬಹಳ ಮುಖ್ಯವಾದ ವಿಚಾರ ಕರ್ಮಯೋಗದ ಬಗ್ಗೆ ಸ್ವತಃ ಮಾತಾಡೋಣ. ಅಂದ್ರೆ ನಮ್ಮ ದಿನನಿತ್ಯದ ಬದುಕಿಗೆ ಇದು ಹೇಗೆ ಹೊಂದ್ಕೊಳ್ತಿತ್ತೆ ಅಂತ ನೋಡೋಣ ಅಲ್ವಾ? ನಮ್ಮತ್ರ ಗೀತೆಯ ಕೆಲವು ವ್ಯಾಖ್ಯಾನಗಳು, ಆಮೇಲೆ ಆಧುನಿಕ ಚಿಂತಕರ ಅಭಿಪ್ರಾಯಗಳೆಲ್ಲ ಇವೆ.
ಹೌದು, ನಮಸ್ಕಾರ. ಕರ್ಮಯೋಗ ಅಂದ್ರೆ ಈಗ ನಾವೊಂದು ಕೆಲಸ ಮಾಡ್ತೀವಿ ಅಂದಾಗ ಅದರ ಫಲಿತಾಂಶ ಏನಾಗುತ್ತೋ ಅಂತ ಆ ಚಿಂತೆ ಬಿಟ್ಟು ನಮ್ಮ ಕರ್ತವ್ಯ ಏನಿದೆಯೋ ಅದನ್ನ ಶ್ರದ್ಧೆಯಿಂದ ಮಾಡೋದು. ಇದು ಬರೀ ಹಳೆ ಕಾಲದ ತತ್ವ ಅಲ್ಲ.
ಖಂಡಿತ ಅಲ್ಲ. ಇವತ್ತಿನ ನಮ್ಮ ಫಾಸ್ಟ್ ಲೈಫ್ ಇದೆಯಲ್ಲ, ಅದರಲ್ಲಿ ಒಂದು ನೆಮ್ಮದಿ, ಒಂದು ಬ್ಯಾಲೆನ್ಸ್ ತರೋಕೆ ಇದು ಹೆಲ್ಪ್ ಮಾಡುತ್ತೆ.
ಕೇಳೋಕೆ ಚೆನ್ನಾಗಿದೆ, ಆದರೆ ಫಲದ ಬಗ್ಗೆ ಯೋಚನೆ ಮಾಡದೇ ಇರೋದು ಅದು ಸ್ವಲ್ಪ ಪ್ರಾಕ್ಟಿಕಲ್ ಕಷ್ಟ ಅನ್ಸುತ್ತಲ್ವಾ? ಯಾಕಂದ್ರೆ ನಮ್ಮ ಸುತ್ತಮುತ್ತ ಎಲ್ಲರೂ ರಿಸಲ್ಟ್ ಬಗ್ಗೆನೇ ಮಾತಾಡ್ತಾರೆ. ಹಾಗಾದ್ರೆ ಈ ಕರ್ಮಯೋಗ ಅಂದ್ರೆ ಏನು ಅಂತ ಇನ್ನೊಂಚೂರು ಸರಳವಾಗಿ ಹೇಳ್ತೀರಾ? ಖಂಡಿತ. ಈಗ ನೋಡಿ, ಗೀತೆಯಲ್ಲಿ ಒಂದು ಬಹಳ ಫೇಮಸ್ ಶ್ಲೋಕ ಇದೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅಂತ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಅದರ ಅರ್ಥ ಕೆಲಸ ಮಾಡೋ ಅಧಿಕಾರ ಅಷ್ಟೇ ನಮ್ಗಿರೋದು, ಅದರ ಫಲ ಏನಾಗುತ್ತೆ ಅನ್ನೋದು ನಮ್ಮ ಕೈಲಿಲ್ಲ ಅಂತ. ಇದನ್ನೇ ನಿಷ್ಕಾಮ ಕರ್ಮ ಅಂತಾರೆ. ಅಂದ್ರೆ ಯಾವುದೇ ವೈಯಕ್ತಿಕ ಆಸೆ ಇಟ್ಕೊಳ್ದೆ ಕೆಲಸ ಮಾಡೋದು.
ಹ್ಮ್ ಹ್ಮ್.
ಇದೊಂದು ಮನಸ್ಸಿನ ಸ್ಥಿತಿ ಅಂತ ಹೇಳ್ಬೋದು.
ಓಹೋ, ಸರಿ ಸರಿ. ಅಂದ್ರೆ ನಾವು ಮಾಡೋ ಕೆಲ್ಸದಿಂದ ನಮ್ಗೆ ಏನ್ ಸಿಗುತ್ತೆ, ಹೊಗಳಿಕೆನಾ, ದುಡ್ಡಾ ಅಥವಾ ಖುಷಿನಾ ಅನ್ನೋದಕ್ಕಿಂತ ಆ ಕೆಲ್ಸದಿಂದ ನಾವು ಏನ್ ಕಲಿತ್ವಿ, ನಮ್ಮ ಮನಸ್ಸು ಎಷ್ಟು ಪ್ಯೂರ್ ಆಯ್ತು ಅನ್ನೋದು ಮುಖ್ಯ ಅನ್ಸುತ್ತೆ. ನೀವು ಹೇಳಿದ ಹಾಗೆ ಬಂಧನಗಳಿಂದ ಹೊರಬರುವುದು ಅಂದ್ರೆ ಇದೇನಾ?
ಹೌದು, ಬಹುತೇಕವಾಗಿ ಅದೇ. ಇಲ್ಲಿ ಇನ್ನೊಂದು ಕಾನ್ಸೆಪ್ಟ್ ಇದೆ, ಲೋಕಸಂಗ್ರಹ. ಅಂದ್ರೆ ಸಮಾಜದ ಹಿತಕ್ಕಾಗಿ ಬೇರೆಯವರಿಗೆ ಒಂದು ಒಳ್ಳೆ ದಾರಿ ತೋರ್ಸಕ್ಕೆ ಅಂತ ಕೆಲಸ ಮಾಡೋದು. ಈಗ ನೋಡಿ, ದೊಡ್ಡ ಜ್ಞಾನಿಗಳೇ ಆಗಿರ್ಬೋದು ಅಥವಾ ಜನಕ ಮಹಾರಾಜ, ಸ್ವತಃ ಶ್ರೀಕೃಷ್ಣ, ಇವರೆಲ್ಲ ತಮಗೆ ಪರ್ಸ್ನಲ್ ಆಗಿ ಏನೂ ಲಾಭ ಇಲ್ಲ ಅಂದ್ರೂ ಕೂಡ ಲೋಕ ಕಲ್ಯಾಣಕ್ಕಾಗಿ ಕೆಲಸ ಮಾಡಿದ್ರು ಅಂತ ಗೀತೆ ಹೇಳುತ್ತೆ. ನಾವು ಸ್ವಾರ್ಥ ಇಟ್ಕೊಂಡು ಮಾಡಿದ್ರೆ ಆ ಕೆಲಸವೇ ನಮ್ಮನ್ನ ಕಟ್ಟಿಹಾಕುತ್ತೆ.
ಈ ದಾರಿಯಲ್ಲಿ ನಡೆಯೋಕೆ ಪ್ರಾಕ್ಟಿಕಲ್ ಆಗಿ ಏನಾದ್ರೂ ಅಡ್ಡಿಗಳು, ಚಾಲೆಂಜಸ್ ಇರ್ತಾವಾ? ಯಾಕಂದ್ರೆ ಎಲ್ಲರೂ ಇದನ್ನ ಮಾಡಕ್ಕಾಗಲ್ಲಲ್ವಾ?
ಹಾ, ಖಂಡಿತ ಇರುತ್ತೆ, ಇದ್ದೇ ಇರುತ್ತೆ. ಗೀತೆ ಪ್ರಕಾರ ನಮ್ಮ ಅತೀ ದೊಡ್ಡ ಶತ್ರು ಅಂದ್ರೆ ಕಾಮ. ಕಾಮ ಅಂದ್ರೆ ಇಲ್ಲಿ ಬರೀ ಲೈಂಗಿಕ ಆಸೆ ಅಲ್ಲ, ಅತಿಯಾದ ಯಾವುದೇ ಆಸೆ, ಮೆಟೀರಿಯಲ್ ಡಿಸೈರ್ಸ್. ಇದು ನಮ್ಮಲ್ಲಿರೋ ರಜೋಗುಣದಿಂದ ಬರುತ್ತೆ. ಯಾವಾಗ ಈ ಆಸೆ ಪೂರ್ತಿ ಆಗಲ್ವೋ ಆಗ ಅದು ಕ್ರೋಧವಾಗಿ, ಅಂದ್ರೆ ಸಿಟ್ಟಾಗಿ ಬದಲಾಗುತ್ತೆ.
ಇವೆರಡೂ ನಮ್ಮ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಇಲ್ಲೆಲ್ಲ ಮನೆ ಮಾಡಿ ಕೂತಿರ್ತಾವೆ. ಇವತ್ತಿನ ಸ್ಟ್ರೆಸ್, ಕಂಪ್ಯಾರಿಸನ್ ಇದಕ್ಕೆಲ್ಲ ಬಹುಶಃ ಇದೇ ಮೂಲ ಕಾರಣ ಅನ್ಸುತ್ತೆ ಅಲ್ವಾ?
ಹೌದು ಹೌದು. ಹಾಗಾದ್ರೆ ಈ ಆಸೆ ಸಿಟ್ಟುಗಳನ್ನ ಕಂಟ್ರೋಲ್ ಮಾಡೋದು ಹೇಗೆ? ಇದನ್ನ ಪೂರ್ತಿಯಾಗಿ ಬಿಟ್ಬಿಡ್ಬೇಕಾ? ಅದು ಸಾಧ್ಯನಾ?
ಪೂರ್ತಿ ಬಿಡೋದು ಅನ್ನೋದಕ್ಕಿಂತ ಅದನ್ನ ಮ್ಯಾನೇಜ್ ಮಾಡೋದು ಮುಖ್ಯ. ಗೀತೆ ಹೇಳುತ್ತೆ, ಮೊದಲು ಇಂದ್ರಿಯಗಳನ್ನ ನಿಯಂತ್ರಿಸಬೇಕು ಅಂತ. ಅಂದ್ರೆ ಈಗ ಕಣ್ಣಿಗೆ ಕಂಡಿದ್ದೆಲ್ಲ ಬೇಕು, ಕಿವಿಗೆ ಕೇಳಿದ್ದೆಲ್ಲ ನಿಜ ಅನ್ನೋ ಥರ ಮನಸ್ಸು ಹೊರಗಿನ ವಿಷಯಗಳಿಗೆ ಸುಲಭವಾಗಿ ಅಟ್ರಾಕ್ಟ್ ಆಗಬಾರ್ದು. ಅದಾದ್ಮೇಲೆ ಮನಸ್ಸನ್ನ, ಬುದ್ಧಿಯನ್ನ ಸ್ಟ್ರಾಂಗ್ ಮಾಡ್ಕೋಬೇಕು. ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು ನಮ್ಮ ಒಳಗಿರೋ ಆತ್ಮ ಅಂತ ತಿಳ್ಕೊಂಡು ಆ ಅರಿವಿನಲ್ಲಿ ಮನಸ್ಸನ್ನ ಫೋಕಸ್ ಮಾಡಿದಾಗ ಈ ಕಾಮ ಅನ್ನೋ ಶತ್ರುವನ್ನ ಗೆಲ್ಬೋದು. ಇದು ಸಪ್ರೆಸ್ ಮಾಡೋದಲ್ಲ, ಬದಲಿಗೆ ಟ್ರಾನ್ಸೆಂಡ್ ಮಾಡೋದು, ಸರಿಯಾದ ತಿಳುವಳಿಕೆಯಿಂದ ಅದನ್ನ ದಾಟೋದು.
ಇದು ಕೇಳೋಕೆ ಸರಿ. ಆದ್ರೆ ನಮ್ಮ ಡೇ ಟು ಡೇ ಲೈಫಲ್ಲಿ ಆಫೀಸ್ ಕೆಲಸ ಇರಬಹುದು, ಮನೇಲಿ ಇರಬಹುದು, ಇದನ್ನ ಹೇಗೆ ಅಳವಡಿಸ್ಕೊಳ್ಳೋದು? ಸ್ವಲ್ಪ ಪ್ರಾಕ್ಟಿಕಲ್ ಟಿಪ್ಸ್ ಇದೆಯಾ?
ಖಂಡಿತ, ಒಳ್ಳೆ ಪ್ರಶ್ನೆ. ಉದಾಹರಣೆಗೆ ಆಫೀಸಲ್ಲಿ ಕೆಲಸ ಮಾಡ್ತೀವಿ ಅಂದ್ಕೊಳ್ಳಿ. ಪ್ರಮೋಷನ್ ಸಿಗುತ್ತೋ ಇಲ್ವೋ, ಬಾಸ್ ಹೊಗಳ್ತಾರೋ ಇಲ್ವೋ, ಸಂಬಳ ಜಾಸ್ತಿ ಆಗುತ್ತೋ ಇಲ್ವೋ, ಈ ಯೋಚನೆಗಳನ್ನ ಸ್ವಲ್ಪ ಪಕ್ಕಕ್ಕಿಟ್ಟು ನಮಗೂ ವಹಿಸಿರೋ ಕೆಲಸವನ್ನ ಅತ್ಯಂತ ಶ್ರದ್ಧೆಯಿಂದ, ಇದೊಂದು ಸೇವೆ ಅನ್ನೋ ಭಾವನೆಯಿಂದ ಮಾಡೋದು. ಫಲ ಏನಾದರೂ ಇರಲಿ, ಅದನ್ನ ದೇವರಿಗೆ ಅಥವಾ ಒಂದು ದೊಡ್ಡ ಶಕ್ತಿಗೆ ಅರ್ಪಣೆ ಮಾಡೋ ಮನೋಭಾವ ಬೆಳೆಸ್ಕೊಳ್ಳೋದು. ಇದರಿಂದ ಸುಮ್ಮನೆ ಆಗೋ ಟೆನ್ಷನ್, ಪ್ರೆಷರ್ ಕಡಿಮೆ ಆಗುತ್ತೆ ನೋಡಿ.
ಹೌದು ಹೌದು. ಇದೇ ತರಹ ಕುಟುಂಬದಲ್ಲೂ ಅನ್ವಯಿಸ್ಬೋದು ಅಲ್ವಾ? ನಾವು ಮಾಡಿದ್ದಕ್ಕೆ ಪ್ರತಿಯಾಗಿ ಅವರು ನಮ್ಗೆ thanks ಹೇಳ್ಬೇಕು, ನಮ್ಮನ್ನ ಹೊಗಳ್ಬೇಕು ಅಂತ ಕಾಯ್ದೆ ನಮ್ಮ ಜವಾಬ್ದಾರಿಗಳನ್ನ ಪ್ರೀತಿಯಿಂದ, ಸಹಾನುಭೂತಿಯಿಂದ ಮಾಡೋದು. ಬಹುಶಃ ಸ್ವಾಮಿ ವಿವೇಕಾನಂದರು ಹೇಳಿದ್ದ ಆ ಕಟುಕನ ಕಥೆ ಇದೆಯಲ್ಲ, ಅದರ ಸಾರಾಂಶವೂ ಇದೇ ಇರಬೇಕು. ತಾನು ಮಾಡೋ ಕೆಲ್ಸದಲ್ಲೇ ದೇವ್ರನ್ನ ಕಂಡ ಅಂತ.
ಖಂಡಿತವಾಗಿಯೂ. ಹಾಗೆಯೇ ಸಮಾಜಕ್ಕೆ ನಮ್ಮ ಕೈಯಾದ ಸ್ವಯಂ ಸೇವೆ ಮಾಡೋದು ಕೂಡ ಕರ್ಮಯೋಗದ ಒಂದು ರೂಪನೆ. ವಿವೇಕಾನಂದರು ಹೇಳಿದಾಗೆ ಪ್ರತಿಯೊಂದು ನಿಸ್ವಾರ್ಥ ಕೆಲಸವೂ ನಮ್ಮನ್ನ ಗುರಿಯ ಹತ್ತಿರ ತರುತ್ತೆ. ಇಲ್ಲಿ ಇನ್ನೊಂದು ಮುಖ್ಯವಾದದ್ದು ಸಮತ್ವ. ಅಂದ್ರೆ ಸುಖ ಬಂದ್ರೆ ಹಿಗ್ಗೋದು, ದುಃಖ ಬಂದ್ರೆ ಕುಗ್ಗೋದು ಮಾಡದೆ ಲಾಭ ನಷ್ಟಗಳನ್ನ ಒಂದೇ ರೀತಿ ಸ್ವೀಕರಿಸೋ ಮನಸ್ಥಿತಿ. ಇದನ್ನೇ ಗೀತೆಯಲ್ಲಿ ಸಮತ್ವಂ ಯೋಗ ಉಚ್ಯತೆ ಅಂತ ಹೇಳಿರೋದು. ಇದು ನಮ್ಮನ್ನ ಮೆಂಟಲಿ ತುಂಬಾ ಸ್ಟ್ರಾಂಗ್ ಮಾಡುತ್ತೆ.
ಆದ್ರೆ ಇಲ್ಲೊಂದು ಒಂದು ಸಣ್ಣ ಕನ್ಫ್ಯೂಷನ್ ಬರ್ಬೋದೇನೋ. ಕರ್ತವ್ಯ ಅಂತ ಮಾಡ್ತಿದ್ರೆ, ಇದನ್ನ ನನ್ನ ಡ್ಯೂಟಿ ಅಂತ ಮಾಡ್ತಿದ್ರೆ ಅದೇ ಒಂದು ಬಂಧನ ಆಗ್ಬಿಡೋ ಚಾನ್ಸ್ ಇಲ್ವಾ? ಅಂದ್ರೆ ನೋಡಿ, ನಾನು ನನ್ನ ಡ್ಯೂಟಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀನಿ ಅನ್ನೋ ಒಂದು ಅಹಂಕಾರ ಬರ್ಬೋದಲ್ಲ?
ಹೌದು, ಇದು ಬಹಳ ಸೂಕ್ಷ್ಮವಾದ ಪಾಯಿಂಟ್ ನೀವು ಕೇಳಿದ್ದು. ಕರ್ತವ್ಯ ಪಾಲನೆ ಖಂಡಿತ ಮುಖ್ಯ. ಆದ್ರೆ ನಾನೇ ಮಾಡ್ತಾ ಇದ್ದೀನಿ ಅನ್ನೋ ಭಾವನೆ, ಆ ಕರ್ತೃತ್ವ ಭಾವ ಇದೆಯಲ್ಲ, ಅಹಂಕಾರ, ಅದು ಬರಬಾರದು.
ನಿಜವಾದ ಕರ್ಮಯೋಗಿ ಅವನು ಅಥವಾ ಅವಳು ತಾನು ದೇವರ ಕೈಯಲ್ಲಿ ಅಥವಾ ಪ್ರಕೃತಿಯ ಕೈಯಲ್ಲೂ ಒಂದು ಇನ್ಸ್ಟ್ರುಮೆಂಟ್ ಅಷ್ಟೇ ಅನ್ನೋ ಭಾವನೆಯಿಂದ ಅನಾಸಕ್ತನಾಗಿ, ಅಟ್ಯಾಚ್ಮೆಂಟ್ ಇಲ್ಲದೆ ಕೆಲಸ ಮಾಡ್ತಾನೆ. ಗೀತೆ ಹೇಳೋ ಹಾಗೆ ನಿಜವಾಗ್ಲೂ ಕೆಲಸ ಮಾಡೋದು ಪ್ರಕೃತಿಯ ಗುಣಗಳು, ಸತ್ವ, ರಜಸ್ಸು, ತಮಸ್ಸು, ನಾನಲ್ಲ. ಈ ತಿಳುವಳಿಕೆ ಬಂದಾಗ ಅಹಂಕಾರಕ್ಕೆ ಜಾಗ ಇರಲ್ಲ.
ಅಹಂಕಾರ ಬಿಡೋದು ಬಹುಶಃ ಎಲ್ಲಕ್ಕಿಂತ ಕಷ್ಟವಾದ ವಿಷಯ ಅನ್ಸುತ್ತೆ ನನಗೆ.
ಹೌದು, ನಿಜ. ಅದಕ್ಕೆ ಕರ್ಮಯೋಗ ಅನ್ನೋದು ಕೇವಲ ಒಂದು ಧಾರ್ಮಿಕ ಆಚರಣೆಯಲ್ಲ. ಇದು ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ, ಮೆಂಟಲ್ ಪೀಸ್ಗೆ, ಸ್ಪಿರಿಚುವಲ್ ಗ್ರೋತ್ಗೆ ಒಂದು ಪ್ರಾಕ್ಟಿಕಲ್ ದಾರಿ. ಇದು ಕೆಲಸ ಬಿಟ್ಟು ಎಲ್ಲೋ ಓಡಿ ಹೋಗೋದಲ್ಲ. ಬದಲಿಗೆ ನಾವು ಮಾಡೋ ಕೆಲಸದಲ್ಲೇ ಒಂದು ಕುಶಲತೆಯನ್ನ, ಒಂದು ಎಕ್ಸಲೆನ್ಸನ್ನ, ಒಂದು ಸಮತೋಲನವನ್ನ ಸಾಧಿಸೋದು. ಅದನ್ನೇ ಯೋಗ ಕರ್ಮಸು ಕೌಶಲಂ ಅಂತ ಹೇಳೋದು.
ಖಂಡಿತ. ಅಂದ್ರೆ ನಾವು ಮಾಡೋ ಕೆಲ್ಸದ ಫಲದ ಮೇಲೆ ಅತಿಯಾದ ಆಸೆ ಇಟ್ಕೊಳ್ಳದೆ ನಿಸ್ವಾರ್ಥವಾಗಿ ಸಮಚಿತ್ತದಿಂದ ಕೆಲ್ಸ ಮಾಡೋದನ್ನ ಅಭ್ಯಾಸ ಮಾಡಿದ್ರೆ ನಮ್ಮ ದಿನನಿತ್ಯದ ಒತ್ತಡಗಳು, ಸ್ಟ್ರೆಸ್ ಎಲ್ಲ ಕಡಿಮೆಯಾಗಿ, ಬೇರೆಯವರ ಬಗ್ಗೆ ಎಂಪಥಿ, ಸಹಾನುಭೂತಿ ಹೆಚ್ಚಿ ನಮ್ಮ ಜೀವನಕ್ಕೆ ಒಂದು ಹೊಸ ಅರ್ಥ, ಒಂದು ಹೊಸ ಡೈಮೆನ್ಷನ್ ಸಿಗ್ಬಹುದು ಅಲ್ವಾ? ಹಾಗಾದ್ರೆ ನಾವೆಲ್ಲರೂ ಇವತ್ತಿಂದ ಅಥವಾ ಮುಂದಿನ ಬಾರಿ ಯಾವುದೇ ಕೆಲ್ಸ ಶುರು ಮಾಡೋ ಮುಂಚೆ ಒಂದು ಕ್ಷಣ ಹೀಗ್ ಯೋಚಿಸಬಹುದೇನೋ, ನಾನಿದನ್ನ ಯಾಕ್ ಮಾಡ್ತಾ ಇದ್ದೀನಿ? ಇದರ ಹಿಂದಿರೋ ನನ್ನ ನಿಜವಾದ ಮೋಟಿವೇಶನ್ ಏನು? ನನ್ನ ಮನೋಭಾವ ಏನು ಅಂತ. ಬಹುಶಃ.